ಏನಾದರೂ ಆಗಲಿ, ಆಯ್ ಏನಾದರೂ ಆಗಲಿ, ನಾನು ಕುಡಿಯೋದು ಬಿಡಲ್ಲ, ನಾನು ಕುಡಿಯೋದು ಬಿಡಲ್ಲ. ನನ್ನ ಜೀವನ ಈ ಖಾಲಿ ಕ್ವಾಟ್ರು ಬಾಟ್ಲಿ, ಖಾಲಿ ಕ್ವಾಟ್ರು ಬಾಟ್ಲಿ ನನಗೆ ಲೈಫ್. ಹೊರಗೆ ಕುಡ್ಕೊಂಡು ಬಂದ್ರೆ ಹೊರಗೆ ಹಾಕ್ತಾಳೆ ನನಗೆ ನನ್ನ ವೈಫು. ಖಾಲಿ ಕ್ವಾಟ್ರು ಬಾಟ್ಲಿ, ಖಾಲಿ ಕ್ವಾಟ್ರು ಬಾಟ್ಲಿ ನನಗೆ ಲೈಫು. ಅಪ್ಪಾಜಿ, ಆ, ತಡೀರಿ, ನಾನು ಈಗ ಅಮ್ಮನ ಹತ್ರ ಹೋಗಿ ಹೇಳ್ಕೊಡ್ತೀನಿ. ಅಪ್ಪಾಜಿ ಕುಡ್ಕೊಂಡು ಅಲ್ಲಿ ರಸ್ತೆ ಮೇಲೆ ಆ, ರಸ್ತೆ ಮೇಲೆ ಎಲ್ಲ ಬಿದ್ಕೊಂಡು ಹಾಡು ಹಾಡ್ತಿದ್ದಾರೆ ಅಂತ ಹೇಳ್ತೀನಿ, ತಡೀರಿ. ನಿಮ್ಗೆ ಅಮ್ಮ ಅಷ್ಟು ಹೇಳ್ತಾರೆ ಕುಡಿಬೇಡಿ ಕುಡಿಬೇಡಿ ಅಂತ, ನೀವಾದ್ರೂ ಕೇಳ್ತೀರಾ? ಆ, ಕೇಳಲ್ಲ. ನಾನು ಹೇಳ್ತೀನಿ, ತಡೀರಿ. ಏ Raju, Raju, my dear son, why why you doing like this type, my son? Uh, don't disturb to your mother because she is happy without me. She is happy, my dear son. You don't know. You don't know about your mother. She she is very, very, very happy without me. ನನಗೆ ನೀನು ಕುಡಿಯಕ್ಕೆ ಬಿಡು. ನನ್ನ ಜೀವನ ಈಗ ಈ ಬಾಟ್ಲಿನೇ, ಈ ಬಾಟ್ಲಿ ನನ್ನ ಜೀವನ. ಆ, ರತ್ನ, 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 ನೀ ನನಗೆ ಪ್ರೀತಿ ಮಾಡಲ್ಲ ಅಂದರೆ ಏನಾಯ್ತು ರತ್ನ? ಈ ಬಾಟ್ಲಿ ನನಗೆ ತುಂಬ ಪ್ರೀತಿ ಮಾಡುತ್ತೆ, ತುಂಬ ಮಜಾ. ಇದು ಕುಡ್ದಿದ್ರೆ ನನಗೆ ಸ್ವರ್ಗ, ಸ್ವರ್ಗದಲ್ಲಿ ಇದ್ದಂಗಾಗತ್ತೆ. ಆ, ನೀನ್ ಜೊತೆ ಇಲ್ಲಂದ್ರೆ ಏನಾಯ್ತು ಕಣೆ? ಅಯ್ಯಯ್ಯಯ್ಯಯ್ಯ, ಏನ್ರಿ ಅಪ್ಪಾಜಿ, ಕುಡ್ಕೊಂಡು ಏನೆಲ್ಲ ಹೇಳ್ತಾ ಇದ್ದೀರಾ? ಹ? ನಮ್ಮ ಅಮ್ಮ ನಿಮ್ಗೆ ಎಷ್ಟು ಹೇಳ್ತಾರೆ, ನೀವು ಕುಡಿಬೇಡಿ ಕುಡಿಬೇಡಿ, ಕುಡ್ದಿಲ್ಲ ಅಂದ್ರೆ ಆ, ಒಳ್ಳೆ ಅಂತ ನೋಡ್ಕೊಳ್ತಾರೆ ಅಮ್ಮ. ನೀವು ದಿನ ಕುಡ್ಕೊಂಡು ಬರ್ತೀರಾ, ಕುಡ್ಕೊಂಡು ಬಂದ್ರೆ ಎಲ್ಲಿಂದ ಪ್ರೀತಿ ಮಾಡ್ತಾರೆ ಅಮ್ಮ? ಆ? ಆ, ನೀವು ಈ ತರ ಮಾಡಿದ್ರೆ ತಡೀರಿ, ನಮ್ಮನ್ಗೆ ಹೇಳ್ತೀನಿ. ಹ್ಮ್, ಏನೆಲ್ಲ ಹೇಳ್ತೀರಾ ನೀವು? ಆ, ತಡೀರಿ ಅಪ್ಪಾಜಿ, ನಾನು ಅಮ್ಮನಿಗೆ ಕರ್ಕೊಂಡು ಬರ್ತೀನಿ. ಏಯ್ ಏಯ್ ಏ Raju, you are my son, understand? You want to respect me, respect. ಹ್ಞೂ, ಏನು ಏನು ನನ್ನ ಹತ್ರ ನೀನು ಜಗಳ ಮಾಡ್ತೀಯನ್ನ? ನನಗೆ ಜೋರು ಮಾಡ್ತೀಯ?
ಏನು, ನಾನು your father, ನಾನು ಏನು ಹೇಳ್ತೀನಿ ಅದು ಕೇಳ್ಕೊಂಡು ಸುಮ್ಮನೆ ಇರಬೇಕು. ಏನು ಸುಮ್ಮನೆ ಇರಬೇಕು. ಹಾಂ, ಈ ವಿಷಯ ಎಲ್ಲಂದ್ರೂ ಅಮ್ಮನಿಗೆ ಗೊತ್ತಾಯ್ತಂತ ನನ್ಗೆ ಗೊತ್ತಾದ್ರೆ ಅಲ್ಲ, ಚಡಿ ಚಡಿ ಮಾಡ್ಬಿಡ್ತೀನಿ ಮಗನೇ. ಗೊತ್ತಾಯ್ತಲ್ಲ? ಏಯ್ ರಾಜು, ಏ ಚಿರ್ಕುಟ್ಲ ರಾಜು, ಕುಳ್ಳ ರಾಜು. ಅಯ್ಯಯ್ಯಯ್ಯ, ಅಪ್ಪಾಜಿ ಏನೆಲ್ಲ ಹೇಳ್ತೀರಾ? ಚಿರ್ಕುಟ್ಲ ಕುಳ್ಳ ಅಂತೆಲ್ಲ ಹೇಳ್ಬೇಡಿ. ಇಲ್ಲಿ ಜನ ತಿರ್ಗಾಡ್ತಾರೆ, ನನ್ನ ಫ್ರೆಂಡ್ಸ್ ಎಲ್ಲ. ನಾಳೆ ಅವರು ಅದೇ ಹೆಸರು ತಗೊಂಡು ನಂಗೆ ಚುಡಾಯಿಸ್ತಾರೆ, ಕುಳ್ಳ ರಾಜು, ಚಿರ್ಕುಟ್ಲ ರಾಜು, ಇದೆಲ್ಲ ಏನ್ರಿ ಅಪ್ಪಾಜಿ? ಅಯ್ಯೋ, ಇವತ್ತು ಕುಡ್ದಿದ್ದು ನಿಮ್ಗೆ ತುಂಬಾನೇ ಜಾಸ್ತಿ ಆಗಿದೆ ಅನ್ಸುತ್ತೆ. ಅಯ್ಯೋ, ಒಂದ್ ಬಾಟ್ಲಿ ಪೂರ ಕುಡ್ದಿದ್ದೀರಾ? ಅಯ್ಯಯ್ಯಯ್ಯ, ಏನ್ ಮಾಡೋದು ಇವಾಗ, ನನ್ಗೆ ತಲೆಯಲ್ಲೇ ಹೋಗ್ತಿಲ್ಲ. ನೀವು ಈ ತರ ಮಾಡಿದ್ರೆ ದಿನ. ಅಪ್ಪಾಜಿ ಏನ್ರಿ ಅಪ್ಪಾಜಿ, ಹೇಳಿ ಹೇಳಿ ಸಾಕಾಗತ್ತೆ. ಏನ್ ಮಾಡೋದು? ಅಮ್ಮನ್ಗೆ ಕರ್ಕೊಂಡು ಬರ್ತೀನಿ ತಡೀರಿ. ಏಯ್ ಏಯ್ ಏಯ್, ನಿಲ್ಲು, ತಡಿಯೋ ರಾಜು. ಏಯ್ ಕುಳ್ ರಾಜು, ಚಿರ್ಗುಟ್ಲ ರಾಜು, ತಡಿಯೋ ತಡಿ. ಅಮ್ಮನ್ಗೆ ಕರಿಬೇಡ ಕರಿಬೇಡ ನೀನು ಅಮ್ಮನ್ಗೆ. ನಾನು ನಾನು ಇವತ್ತು ರಾತ್ರಿ ಮನೆಗೆ ಬರಲ್ಲ. ನಂದು ಇದು ನಶ ಕುಡ್ದಿದ್ದೆಲ್ಲ ಇಳ್ದಿದ್ಮೇಲೆ ಆರಾಮಾಗಿ ಮನೆಗೆ ಬರ್ತೀನಿ. ಅಮ್ಮನ ಹತ್ರ ಹೇಳ್ಬೇಡ ನಾನು ನಾನು ಇವತ್ತು ಕುಡ್ದಿದ್ದೀನಿ ಅಂತ. ಏ ರಾಜು. ಹ್ಞೂ ಇಲ್ಲ ಅಪ್ಪಾಜಿ, I am sorry. ನೀವು ಈ ಥರ ಎಲ್ಲ ಮಾಡಿದ್ರೆ, ಕುಡ್ಕೊಂಡು ರಸ್ತೆ ಮೇಲೆ ಎಲ್ಲ ಕೂತ್ಕೊಂಡು ಹಾಡೆಲ್ಲ ಹಾಡಿದ್ರೆ ಆ ಊರ್ ಜನರೆಲ್ಲ ಏನ್ ಹೇಳ್ತಾರೆ? ರಾಜು ಅಪ್ಪಾಜಿ ಹೇಳ್ತಾರೆ, ರಾಜು ಅಪ್ಪ ನೋಡಿ ಅಲ್ಲಿ ರಾಜು ಅಪ್ಪ ಕುಡ್ಕೊಂಡು ಅಲ್ಲಿ ರಸ್ತೆ ಮೇಲೆ ಬಿದ್ದಿದ್ದಾನೆ, ಹಂಗೆ ಹಿಂಗೆ ಹೇಳ್ತಾರೆ. ನಾಳೆ ಶಾಲೆಯಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಎಷ್ಟು ಇದು ಮಾಡ್ತಾರೆ ಗೊತ್ತಾ, ನೀನ್ ಅಪ್ಪಾಜಿ ಕುಡ್ಕೊಂಡಲ್ಲಿ ಬಿದ್ದಿದ್ರು ಹಂಗೆ ಹಿಂಗೆ ಅಂತ ನನಗೆ ಏನೆಲ್ಲ ಹೇಳ್ತಾರೆ. ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ನೀವು ಈ ಥರ ಎಲ್ಲ ಮಾಡಿದ್ರೆ ನನಗೆ ಶಾಲೆಗೆ ಹೋಗೋಕ್ಕೆ ಮನ್ಸಾಗಲ್ಲ, ಒಂಥರ ಆಗತ್ತೆ ನನಗೆ. ನನ್ನ ಫ್ರೆಂಡ್ಸ್ ಎಲ್ಲ ಚುಡಾಯಿಸ್ತಾರೆ ನನಗೆ, ನಿನ್ನಪ್ಪ ಕುಡುಕ, ನಿನ್ನಪ್ಪ ಕುಡ್ಕೊಂಡು ಬಿದ್ದಿರ್ತಾನೆ, ನಿನ್ನಪ್ಪ ಒಳ್ಳೆ ಹಾಡು ಹಾಡ್ತಾನೆ, ಹಂಗೆ ಹಿಂಗೆ ಹೇಳ್ತಾರೆ ಗೊತ್ತಾ? ನಿಮ್ಗೆ ಏನ್ ಗೊತ್ತು? ನಂಗೆ ಗೊತ್ತು ಎಷ್ಟು ಪ್ರಾಬ್ಲಮ್ ಅಂತ. ನೀವು ಕುಡ್ದು ಇದ್ದೀರ ಏನ್ ಹೇಳೋದು?
Raju, my dear sir, I am sorry, I am sorry Raju. ಇಷ್ಟೆಲ್ಲ ಪ್ರಾಬ್ಲಮ್ ಇತ್ತ ನಿನ್ಗೆ? ನಿನ್ಗೆ ನಿನ್ನ ಫ್ರೆಂಡ್ಸ್ ಚುಡಾಯಿಸ್ತಾರ? I am sorry ಮಗ, ನಾನು ಇಷ್ಟೆಲ್ಲ ಯೋಚನೆ ಮಾಡಿರ್ಲಿಲ್ಲ ಕಣೋ. ಸಾರಿ ರಾಜು. ಇನ್ಮೇಲೆ ನೀನ್ ಮತ್ತೆ ನನ್ನ ಹೆಂಡತಿ ನನ್ನ ಲೈಫು. ಬಾಟ್ಲಿಗೆ ಹೊರಗೆ ಹಾಕ್ತೀನಿ ನನ್ನ ಲೈಫಿಂದ ರಾಜು. ನೀನ್ ಮತ್ತೆ ನನ್ನ ಹೆಂಡತಿ ನನ್ನ ಲೈಫು. ರಾಜು, ಸಾರಿ ಸಾರಿ ಮಗ, sorry sorry sorry, I am sorry. ನೋಡ್ ಸೀನಪ್ಪ, ನೋಡ್ ಎಷ್ಟೆಲ್ಲ ಪ್ರಾಬ್ಲಮ್ ಇದೆ ಅಂತ. ನಾನು ನಿನ್ಗೆ ದಿನಾ ಹೇಳ್ತೀನಿ ಕುಡಿಬೇಡೋ ಕುಡಿಬೇಡೋ ಅಂತ. ನನ್ನ ಮಾತೆಲ್ಲ ನೀನ್ ಎಲ್ಲಿ ತಗೊಳ್ತೀಯ? ಬೆಸ್ಟ್ ಫ್ರೆಂಡ್ ಹೇಳ್ತೀಯ ಮತ್ತೆ. ಆ ನಾನು ಕುಡ್ದಿದ್ ನೀನು ಒಂದ್ಸತಿ ಆದ್ರೂ ನೋಡಿದ್ಯಾ? ಕುಡಿಬೇಡ ಕಣೋ, ನಿನ್ಗೆ ಎಷ್ಟು ಹೇಳ್ತೀನಿ ನಾನು. ಆ ಒಂದ್ ಮಾತು ಕೇಳಲ್ಲ ಏನಿಲ್ಲ ನೀನು. ನಾನು ಹೇಳಿದ್ರೆ ಬೋಳ ಚಂದ್ರಪ್ಪ ಹಂಗೆ ಹಿಂಗೆ ಅಂತ ನನಗೆ ಬೈತೀಯ ನೀನು. ಇವಾಗ ನೋಡಿದ್ಯಾ ಎಷ್ಟೆಲ್ಲ ಪ್ರಾಬ್ಲಮ್ ಆಗತ್ತೆ ಅಂತ? ನೋಡು, ನಿನ್ನ ಮಗನಿಗೆ ಎಷ್ಟೆಲ್ಲ ಸಮಸ್ಯೆ ಆಗತ್ತೆ. ಆ ಅವನಿಗೆ ಅವನ ಫ್ರೆಂಡ್ಸ್ ಎಲ್ಲ ಚುಡಾಯಿಸ್ತಾರೆ. ಒಂಚೂರು ನಿನ್ ನಿನ್ ಬಗ್ಗೆ ಇಲ್ಲಾಂದ್ರೆ, ಹೆಂಡತಿ ಬಗ್ಗೆ ಇಲ್ಲಾಂದ್ರೆ ನಿನ್ ಮಗನ ಬಗ್ಗೆ ಯೋಚನೆ ಮಾಡು, ಮಗನ ಬಗ್ಗೆ ಯೋಚನೆ ಮಾಡು ನೀನು. ಏನಪ್ಪ ಕಣೋ ನೀನು? ಹಾ ಹೌದು ಕಣೋ, ಹೌದು ಕಣೋ ಬೋಳ ಚಂದ್ರಪ್ಪ, ಹೌದು ಚಂದ್ರು. ನಾನು ಇಷ್ಟು ದಿನ ನನಗೆ ಗೊತ್ತಾಗಿಲ್ಲ ಕಣೋ. ಸಾರಿ ಕಣ್ರು, ಎಲ್ಲರಿಗೂ ಸಾರಿ, ಎಲ್ಲರಿಗೂ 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 ಈ ಸೀನಪ್ಪನ ಕಡೆಯಿಂದ ಸಾರಿ ಸಾರಿ ಸಾರಿ, ಹೃದಯದಿಂದ ಸಾರಿ ಕೇಳ್ತೀನಿ ನಾನು. ಇನ್ಮೇಲೆ ಈ ಸೀನಪ್ಪ ಕುಡಿಯಲ್ಲ. ನಾನು ಎದೆ ಗಟ್ಟಿ ಮಾಡ್ತೀನಿ, ಎದೆ ಗಟ್ಟಿ ಮಾಡ್ತೀನಿ, ಕುಡಿಯಲ್ಲ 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 ನಾನು. ಏನಾದರೂ ಆಗಲಿ, ನಾನು ನನ್ನ ಮಗನಿಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ ನಾನು. ರಾಜು, ಗೊತ್ತಾಯ್ತಲ್ಲ? ಸಾರಿ ಮಗ, ನೀನು ಅಮ್ಮನ ಹತ್ರ ಹೇಳಬೇಡ. ನಾನು ಇದೇ ಲಾಸ್ಟ್, ಇದೇ ಲಾಸ್ಟ್ ಕಣೋ ರಾಜು, ಕುಡಿಯಲ್ಲ ನಾನು, ನಿಜವಾಗೂ ಹೇಳ್ತಾ ಇದ್ದೀನಿ, ದೇವರಾಣೆಗೂ ಕುಡಿಯಲ್ಲ ನಾನು, ನಿಜವಾಗ್ಲೂ ಹೇಳ್ತಿರೋದು. ಆಯ್ತು ರಾಜು, ಕುಡಿಯಲ್ಲ ನಾನು. ಹ್ಞೂ ಹ್ಞೂ ಅಪ್ಪಾಜಿ, ನೀವು ಕುಡಿಬೇಡಿ ಆಯ್ತಾ? ನಾನು ಅಮ್ಮನ ಹತ್ರ ಹೇಳಲ್ಲ. ಹ್ಞೂ ಅಪ್ಪಾಜಿ, ಇದೇ ಲಾಸ್ಟ್. I love you ಅಪ್ಪಾಜಿ, I love you so much. ಊರ್ ಜನರು ಏನಾದ್ರೂ ಹೇಳಿಬೇಕಿದ್ರೆ, but you are is a my super hero, my dad is a my super hero.
ಡ್ಯಾಡ್, ಅಪ್ಪಾಜಿ, ಕುಡಿಬೇಡಿ ಆಯ್ತಾ? ಆ, ಇನ್ಮೇಲೆ ಆ, ಕುಡಿಬೇಡಿ. ನೀವು ಕುಡ್ದಿಲ್ಲ ಅಂದ್ರೆ ಎಲ್ಲರಿಗೂ ಖುಷಿ ಆಗುತ್ತೆ, ಎಲ್ಲರಿಗೂ. ಹ್ಮ್. ಅಪ್ಪಾಜಿ, I love you ಅಪ್ಪಾಜಿ.
ಓ ರಾಜು, ಲವ್ you to ನನ್ನ ಮಗನೇ, love you too. Friends friends ನಾನೀಗ ಮಗನ ಹತ್ರ ಕುಡಿಯಲ್ಲ ಅಂತ ಹೇಳಿಬಿಟ್ಟಿದ್ದೀನಿ. ಮುಂದೆ ಏನಾಗುತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆ, ಮತ್ತೆ ನೀವು ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ ಆಯಿತಾ? ಈ ಸೀನಪ್ಪನ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಹ್ಞೂ ಈ ವಿಡಿಯೋದು ಕುಡುಕ ಗಂಡ ಅಂತ ಒಂದು ವಿಡಿಯೋ ಇದೆ, ಅದು ಹೋಗಿ ನೋಡಿ ನಮ್ಮ ಚಾನಲಲ್ಲಿ, ಅದು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.